ಇವತ್ತು ಹೋಮ್ವರ್ಕ್ ಮಾಡ್ಕೊಂಬರ್ಲಾರ್ದ್ರ ಎದ್ದಿಂದಿರಿ, ಎದ್ದಿಂದಿರಿ. ಎಲ್ಲಾರು ಮಾಡ್ಕೊಂಬಂದಿರಿ? ನೀ ಯಾಕೆ ಮಾಡ್ಕೊಂಬಂದಿಲ್ಲ? ಅವ್ವಾರ್ಗ ಆರಾಮಿಲ್ಲ, ನಿಮ್ಮ ಅವ್ರಿಗೆ ಆರಾಮಿಲ್ಲ. ಹಾಂ, ಕುಂದ್ರು. ನೀನು ನಿನಗೆ ಸ್ವಂತ ಆರಾಮಿದ್ದಿದ್ದಿಲ್ಲ, ನೀನು ಕುಂದ್ರು. ಉಳ್ದಾರೆಲ್ಲರೂ ಮಾಡ್ಕೊಂಬಂದಿರಿ? ವೆರಿ ಗುಡ್. ಹಾಂ, ಬರ್ಕೊಂಬಿಡ್ರಿ ಈಗ ಅವನ್ನೆಲ್ಲ. ಯಾಕಪ್ಪ ಹುಲ್ಗಪ್ಪ, ಯಾಕೆ ಮನೆ ಕೆಲಸ ಮಾಡ್ಕೊಂಬಂದಿಲ್ಲ? ಏನಾಗಿತ್ತು ಮನ್ಯಾಗ? ಏನು ಕೆಲಸ ಹಚ್ಚಿದ್ರು ನಿಮ್ಮ ಅವ್ರಿಗೆ? ಕರ್ಕೊಂಬಂದು ಹೇಳಿ ಫೋನ್ ಹಚ್ಚಿ ಹೇಳ್ತೀಯಾ ನನಗೆ? ಏನು ಕೆಲಸ ಹಚ್ಚಿದ್ರು?
ನೀರು ತುಂಬಿದ್ದಾರೆ.
ಹಾಂ.
ಸಂಜೆ ನೀರು ಬಂದಿತ್ತು.
ಮನ್ಯಾಗ ಬೇರೆ ಯಾರೂ ಇಲ್ಲ ತುಂಬಾಕ? ಬೇರೆದವ್ರು ಯಾರೂ ಇಲ್ಲ?
ನೀರ್ ಯಾರು ಒಂದ್ ತಾಸ್ನಾಗ ಎಲ್ಲ ತುಂಬ್ತಾರ ಇನ್ನ.
ಇಲ್ಲ, ಬೆಳತನಕ ತುಂಬ್ಯಾನವ ನೀರು.
ಅವ್ರ ಅಣ್ಣ ಇರ್ತಾನ್ರಿ. ನೀರ್ ಸಂಜೆಗೆ ನೀರನ್ನ ಬಿಟ್ಟಿಲ್ರಿ.
ನೋಡ್ರಿ, ಇದ ಸುಳ್ಳು ಹೇಳ್ತೀಯಾ?
ಇವತ್ತು ಮುಂಜಾನೆ ಬಿಟ್ಟಾರ, ಬಿಟ್ಟಿದ್ರು.
ಅಲ್ಲೋ, ನೀರು ತುಂಬಿದ್ರು ಎಷ್ಟು ತಾಸು ನೀರು ತುಂಬಿದಿ?
ಒಂದ ತಾಸ ಅಷ್ಟ.
ಸುಮ್ಮಿರ, ನೀ ಸುಮ್ಮಿರೋ.
ಮುಂಜಾನೆ ಬಿಟ್ಟಿರ್ಲಿಲ್ಲಪ್ಪ.
ನೋಡಪ್ಪ, ನಾ ಹೇಳ್ತೀನಿ ನೋಡಿ ಈಗ. ನಿಮ್ಮ ಮನ್ಯಾಗ ಅತಿ ಯಾರು ಇಲ್ಲಂದ್ರೆ ಕೆಲಸ ಮಾಡ್ರಿ. ಇಲ್ಲಿಕಂದ್ರೆ ನಾನು ಸರ್ ಮಟ್ಟ ಕಂಪ್ಲೇಂಟ್ ಮಾಡ್ತೀನಿ ನೋಡಿ ಇನ್ನೊಮ್ಮೆ. ಏನು ಹೇಳ್ತೀನಿ, ಅತ್ತಿ ನೀವು ಹೇಳ್ಬೇಡ್ರಿ. ಹಾಂ, ಮತ್ತು ನೀ ನೀರು ಹೋಗ್ತೇನಂತಿ, ಇವ ಹೊಲಕ್ಕೆ ಹೋಗ್ತೇನಂತಾನ, ಇವ ರೊಟ್ಟಿ ಮಾಡೇನಂತಾನ. ಅಭ್ಯಾಸ ಆಗತ್ತಾ ನಿಮ್ದು?
ಇದು ಮಗ್ಗಿ ಆಟ.
ನಿನಗೇನಾತು? ಎಷ್ಟು ಏನೇನು ಬರ್ಕೊಂಬಂದಿ ಮತ್ತೆ? ಓ, ದೊಡ್ಡ ಕಮಾಯಿ ಮಾಡ್ಯಾನಪ್ಪ ಇವ. ಯಾಕೆ ಮಾಡ್ಕೊಂಬರುದಿಲ್ಲ ಮನೆ ಕೆಲಸ? ನಿಮ್ಮ ಅಪ್ಪಾರು ಬಂದಿದ್ರಲ್ಲ ನೀನೆ.
ಒಂದ್ ಬೇರೆ ಬರ್ಕೊಂಬಂದೆ, ಮಗಿ ಎರಡು ಬೇರೆ ಬರ್ಕೊಂಬಂದೆ.
ನಿನಗೇನು ಕೆಲಸ ಹಚ್ಚಿದ್ರು ನಿಮ್ಮ ಮನ್ಯಾಗ? ಆ ಇವ್ರಿಗೆ ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗು. ಇವತ್ತು ದಿನಾನು ಮನೆ ಕೆಲಸ ಬಿಟ್ಟು ನೀನು ಬರ್ಕೊಂಬಂದಿದ್ದೀನಿ ಮನೆ ಕೆಲಸ?
ಮಗ್ಗಿ ಆಟ.
ನೀನು ಏನೇನು ಬರ್ಕೊಂಬಂದಿ? ನೀನು ಹಂಗೆ ಹೋಗು, ಹೆಡ್ ಮಾಸ್ಟರ್ ಕರ್ಕೊಂಬರೋ ಇವ್ನು. ಇವ ಒಟ್ಟ ಮನೆ ಕೆಲಸ ಮಾಡ್ಕೊಂಬರೋದಿಲ್ಲ ಅಂತ್ರಿ ಸರ್ ಅಂತ ಕರ್ಕೊಂಡು ಹೋಗು.
ನೀವು ಹೇಳಿದ್ರಲ್ರಿ, ಚಾಯ್ ಕುಡಿಯೋಣ ಮಕ್ಕೊಂಡ್ಯಾರಿ. ಸಂಜೆ ಕಡೆಯಿಂದ ಆರಾಮ ಆತ್ರಿ.
ದವಾಖಾನಿಗೆ ಹೋಗ್ಲೇ ಇಲ್ಲ. ವೆರಿ ಗುಡ್, ಚಪ್ಪಾಳೆ ಹಾಕ್ರಪ್ಪ ಎಲ್ಲಾರು. ಇವಂಗ ಹೊಟ್ಟೆ ಸಾತಿತ್ತಲ್ಲ.
ಹೋಗೋಣ ಮಾಡ್ಕೊಟ್ಟಾರಿ.
ಎದ್ದಿಂದ್ರಿ ಇಲ್ಲಿ. ಮೊದ್ಲು ನಿನಗೆ ಏನಾಗಕುಂತಿತ್ತು? ಬೆಳತನಕ ಚರಿ ತೊಗೊಂಡ್ ಹತ್ತಿತ್ತಾ?
ಹ್ಞೂನ್ರಿ. ಮತ್ ನೀವು ಕಳ್ಸಿದ.
ಸುಮ್ಮಿರೋ, ಚರಿ ತೊಗೊಂಡ್ ಹತ್ತಿತ್ತಾ?
ಹ್ಞೂನ್ರಿ.
ಸಾಲಿಗೆ ಬಂದ್ಕೊಳ್ಳಿ ನಿನಗೇನಾತು? ಹೊಟ್ಟೆ ನುಸಾಕುತ್ತಿತ್ತು.
ಮತ್ ನೀವು ಹೋಗಂದ್ರೆ.
ನಾನು ಮನೆಗೆ ಹೋಗ್ರಪ್ಪ, ಕರಿ ಚಾ ಮಾಡ್ಕೊಂಡು ಕುಡ್ದು, ಅದ್ರಾಗ ನಿಂಬೆಹಣ್ಣು ಹಾಕೊಂಡು ಕುಡ್ದು, ಆಮೇಲೆ ದವಾಖಾನಿಗೆ ಹೋಗಂತ ಹೇಳಿದ್ದೆ.
ಹ್ಞೂನ್ರಿ.
ನೀನು ನಿಂಬೆಹಣ್ಣು ಚಾ ಕುಡ್ದಿ, ಆರಾಮಾಗೇ ಬಿಡ್ತು.
ಆರಾಮ ಆಗೇ ಬಿಡ್ತ್ರಿ.
ದವಾಖಾನಿಗೆ ಹೋಗ್ಲೇ ಇಲ್ಲ.
ದವಾಖಾನೆ ಹೋಗ್ಲಿಲ್ರಿ.
ವೆರಿ ಗುಡ್, ಚಪ್ಪಾಳೆ ಹಾಕ್ರಪ್ಪ ಎಲ್ಲಾರು.
ಸಂಜೆ ಜ್ವರ ಬಂದಿದ್ದಾರೆ. ನಮ್ಮ ಅವ್ವಾರು ಗುಳ್ಗಿ ಕೊಟ್ಟಿದ್ರಿ.
ಅದು ಆರಾಮಾತು.
ಅದನ್ನ ಆರಾಮ ಆತು.
ಹಾಂ, ಅದೇ ಸ್ವಲ್ಪ ಏನಾರ ಸಮಸ್ಯೆ ಊಟದೊಳಗೆ ವ್ಯವಸ್ಥೆ ಆಗುತ್ತಾ, ಆರಾಮಾತು, ಹೌದಿಲ್ಲ? ನಡ್ರಿ.
ಟೀಚರ್ ಸುಮ್ಮನೆ ಬರೀ ಅವ್ರ
ಆಸಿಮ್ ಕರ್ಕೊಂಡು ಬಂದು ಇವ್ನು ರಾವ್ಲೇನ ಐತಲ್ರಿ, ಹಿಂಗ್
ಖಾಜಾನ ಯಾಕೆ ಕರ್ಕೊಂಬಂದಿ? ನಿಮ್ಮ ಅಣ್ಣನ ಯಾಕೆ ಕರ್ಕೊಂಬಂದಿ? ಅವರ ಯಾಕೆ ಬರ್ತಾರ? ಅವರ ಯಾಕೆ ಬರ್ತಾರ? ಅವರ ಯಾಕೆ ಬರ್ತಾರಪ್ಪ? ಹಳೆಯ ಅಲ್ಲ, ನೀವು ಗುಂಡಾಗಿರಿ ಮಾಡೋದಿದ್ರೆ ನೋಡಿ, ಪಾಲಕರಿಗೆ ನೋಟಿಸ್ ಕಳಿಸ್ತೀನಿ ನಾನು.
ಟೀಚರ್, ನಿನ್ನೆ ಕಂಪ್ಲೇಂಟ್ ಬಂದೈತ್ರಿ ನನಗ.
ಕುಂದ್ರೀಗ, ಮುಗಿಸ್ರೀಗ. ಕತ್ತಿ ಅಂತಾರ, ಬರೀರಿ ಅವನ್ನ, ಬರೀರಿ, ಬಿಡ್ರಿ. ಈಗ ಹೇಳ್ರಿ, ಈಗ ಈ ಬಿಳಿ ಸ್ಥಾನದೊಳಗೆ ಇದು ಯಾವ್ದು ಬರ್ತೈತಿ? ಇದು ಒಂದೇ ಸೊನ್ನೆ ಯಾವ್ದದು? ಯಾವ್ದದು ಒಂದೇ ಸೊನ್ನೆ? ಬಿಳಿ ಸೊನ್ನೆ. ಎರಡನೇ ಸೊನ್ನೆ 10. ಮೂರುದು ಮೂರು ಸೊನ್ನೆ 100. ಏಳು ಏಳು ಸಾವಿರ. Very good. ಇನ್ನು ಇಲ್ಲಿ ಬರ್ರಿ. 6 ಬಿಡಿ ಸೊನ್ನೆ ಹತ್ತರ ಸ್ಥಾನ. 8 ನೂರು ಸ್ಥಾನ, ನೂರು ಸ್ಥಾನ. 9 ಸಾವಿರ ಸ್ಥಾನ. Very good. ಇನ್ನು ಇಲ್ಲೇ 9 9. Very good. 4 ಹತ್ತು ಸ್ಥಾನ. 6. Very good. 8. Very good. ಮತ್ ನೀ ಜಗಳ ಯಾಕೆ ತೆಗಿತಿ ಹೇಳ? ಜಗಳ ಯಾಕೆ ತೆಗಿತೀನಿ ಇರ್ಲಾರ್ದಾಗ? ಒಳಗ್ ಬಾಯಿ. ಯಾರು ಅಡ್ಡ ಹೆಸರು ಕರೆದ್ರು? ಅಡ್ಡ ಹೆಸರು ಕರೆದ್ರೆ ಬಡದ್ ಬಿಡುದಾ? ಸಾಯ್ತೀಯ ನೀವು ಅಡ್ಡ ಹೆಸರು ಕರೆದ್ರ? ಜನ್ಮ ಹೋಗ್ಬಿಡ್ತೈತೆ ನಿಂದು. ಏನೋ ಪ್ರೀತಿಯಿಂದ ಕರೀತಾರ. ನನಗೆ ಇನ್ನೊಮ್ಮೆ ಕರಿಬೇಡಪ್ಪ ಅಂತ ಹೇಳಿದ್ರೆ ಮುಗಿತಿತ್ತಿಲ್ಲ. ನೀವು ಒಂದ್ಸರಿ ವಾರ್ನಿಂಗ್ ಕೊಡ್ಬೇಕಲ್ಲ ಅವ್ರಿಗೆ. ನೀವು ಇನ್ನೊಮ್ಮೆ ಹಿಂಗೆ ಮಾಡಿದ್ರೆ ನಾ ಟೀಚರ್ ಮುಂದೆ ಹೇಳ್ತೀನಿ ನೋಡಪ್ಪ ಅಂತ ವಾರ್ನಿಂಗ್ ಕೊಡ್ಬೇಕು. ಬಡದ್ ಬಿಡುದಾ? ಕುಂದ್ರ ಕತ್ತಿ ಅಂತವನ. ಏ, ಅವಂಗ ಅಡ್ಡ ಹೆಸರು ಕರಿಬೇಡ್ರ. ಇನ್ನೊಬ್ಬರಿಗೆ ತೊಂದರೆ ಆಗುವಂತ ನಡ್ಕೋಬಾರ್ದು ನೀವು. ಏಯ್, ನಾ ಏನ್ ಹೇಳ್ತೀನಿ ನಿಮ್ಗೆ? ಏನ್ರಿ ಇನ್ನೊಬ್ರು ಕಿರಿಕಿರಿ ಆಗುವಂಗ ವರ್ತನೆ ಮಾಡಿದ್ರೆ ಅಲ್ಲೇ ಒಂದು ನೋಟಿಸ್ ಬೋರ್ಡ್ ಹಾಕ್ತೀನಿ ನಾನು. ಒಂದು ನೋಟ್ಬುಕ್ ಐತಲ್ಲ ಒಂದು, ಆ ನೋಟ್ಬುಕ್ನಾಗ ಬರ್ದಿಡ್ರಿ, ಇಂಥವ್ರು ನನಗೆ ಅಡ್ಡ ಹೆಸರು ಕರೀತಾರಂತ ಬರ್ದಿಡ್ರಿ. ನಾ ಅವ್ರಿಗೆ ಇದು ಮಾಡ್ತೀನಿ. ಒಂದು ಇದು ಮಾಡೋಣ, ಒಂದು ದೂರು ಪೆಟ್ಟಿಗೆ ಹಾಕೋನು ಸಾಲಾಗ. ದೂರು ಪೆಟ್ಟಿಗೆ ನಾಳೆ ಒಂದು ಡಬ್ಬಿ ತೊಂಬರು, ಆ ದೂರ ಹಾಕೋನು. ಯಾರ್ಯಾರು ಯಾರ್ಯಾರು ಏನೇನು ಮಾಡ್ತಾರ ದೂರು ಪಟ್ಟಿ ವಾರಕ್ಕೊಂದ್ಸರಿ ಇತ್ಯರ್ಥ ಮಾಡೋಣಂತ. ಏನ್ ಹೇಳ್ತೀನಿ?
ಚೀಟಿ ಹಾಕ್ಬಿಡ್ರಿ. ಯಾರು ಏನು ಮಾಡ್ತಾರೆ ನೋಡು, ಅದನ್ನ ಬರ್ದದ್ರ ಹಾಕ್ರಿ, ದೂರ ಪೆಟ್ಟಿಗೆ ಹಾಕುನಂತ. ಹಾಂ, ಬಾಕ್ಸ್ ತೊಂಬರ್ರಿ, ಮಧ್ಯಾಹ್ನದಾಗ ಮಾಡಿ. ಹಾಂ, ಬರ್ಕೋರಿ, ಬಡ ಬಡ ಬರ್ಕೋರಿ ಅವ್ನು. ನೋಡ್ರಿ, ಈಗ ಬಿಡಿ 10, 100, 1000, ನಾಲ್ಕು ಸ್ಥಾನ ಅದಾವು. ಇದು ತಿಳಿದೈತೆ ಅಂತ ನಾ ತಿಳ್ಕೊಂಡಿನಿ. ಯಾರಿಗೆ ತಿಳಿದೈತೆ ಕೈ ಎತ್ರಿ. ಎಲ್ಲರಿಗೂ ತಿಳಿತಾ? ನಿನಗ ಹೊರಗಿದ್ನವ ಇದ್ಮ ಇಲ್ಲಿ. ಇಲ್ವಾ? ಇಲ್ವಾ ಇಲ್ಲಿ ತಿಳಿಸ್ತೀನಿ ಬೈ. ಒಂದು ನಿಮಿಷ ತಗೋರಿ. ಬಾಯ್ ಇಲ್ವಾ? ಇಲ್ಲಿ ನೋಡು, ಇಲ್ಲಿ ನೋಡು. ಒಂದ್, ಎರಡು, ಮೂರು, ನಾಲ್ಕು, ನಾಲ್ಕು ಸ್ಥಾನದಲ್ಲಿ. ಇಲ್ಲಿ ನೋಡು, ನನ್ನ ನೋಡ್ಬಾ, ಇಲ್ಲಿ ನೋಡ್ಬೇಕು. 2684 ಐತಿ ಇದು. ಇದನ್ನ ನಾ ಹೆಂಗ್ ಬರೀತೀನಿ ಅಂತಂದ್ರ, 2000 ಅಂತಂದ್ರ 2000 ಸ್ಥಾನದಾಗ ಬರ್ದೀನಿ. ಇಲ್ಲಿ ಬರ್ದೀನಿ. ಇಲ್ಲಿ 600 ಅಂದ್ರೆ 6 100 ಸ್ಥಾನದಾಗ ಬರ್ದೀನಿ.
ಸಿದ್ದನ್ ನೋಡ್ಕೊಂಡ್ ಬರ್ತೇನೆ ನಾ ಸಿದ್ದು.
80 ಅಂದ್ರೆ 80 ಯಾವಾಗ ಆತಿದು? ಎಂಟು ಹತ್ತುಗಳು ಸೇರಿದಾಗ 80 ಆತು. ಏನೋ?
ಹೌದ್ರಿ.
80 ಯಾವಾಗ ಆತು? ಎಂಟು ಹತ್ತುಗಳು ಸೇರಿದಾಗ 80 ಆತು. 80, ಎಂಟು ಬರ್ದೀನಿ. ಎಂಟು ಹತ್ತು 80. ನಾಲ್ಕು, ನಾಲ್ಕು ಬಿಡಿ. ಹಿಂಗೆ ಇವನ್ನೆಲ್ಲ 7000 ಐತಿ. ಇಲ್ಲಿ ನೋಡು, 7000 ಐತಿ. ಎಷ್ಟು ನೂರುಗಳದಾವ? ಸೊನ್ನೆ ನೂರುಗಳು, ಸೊನ್ನೆ ಹತ್ತುಗಳು, ಸೊನ್ನೆ ಬಿಡಿಗಳು, ಒಂಬತ್ತು ನೂರುಗಳು, 9000, 800, ಸೊನ್ನೆ ಹತ್ತು, ಆರು ಬಿಡಿ, 8000, 600, ನಾಲ್ಕು ಹತ್ತು 40, ಒಂಬತ್ತು ಬಿಡಿ 49. ತಿಳಿತಾ? ತಿಳಿತಾ? ನಡಿ. ಈ ಮಾಡಬಾರ್ದು, ಬೋರ್ಡ್ ಹಾಕಬಾರ್ದು, ಹೇಳ್ಬೇಕು. ಬರೀರಿ ಬಾಬು, ನಿನಗೆ ಹಾಕೊಡ್ತೀನಿ ಬಾ. ಏ ಏ, ಯಾಕ್ರೋ? ಬರೀರಿ, ಬರ್ಕೋರಿ. ಈಗ ಇಲ್ಲಿ ನೋಡ್ರಿ, ಸಂಖ್ಯೆ ಹಾಕ್ತೀನಿ ಇಲ್ಲಿ. 2600. ಏನ್ ಹೇಳ್ತೀನಿ ಅಂದ್ರೆ ಈಗ ಸ್ಥಾನ ಬೆಲೆ ಹೇಳ್ತೀನಿ. ಏನ್ ಹೇಳ್ರಿ?
ಸ್ಥಾನ ಬೆಲೆ.
ಸ್ಥಾನ ಬೆಲೆ. ನೋಡ್ರಿ, ಒಂದೇ ನಿಮಿಷ ನೋಡ್ರಿ, ಒಂದೇ ನಿಮಿಷ ನೋಡ್ರಿ ಎಲ್ಲಾರು. ಎಲ್ಲಾರು ಈ ಕಡೆ ನೋಡ್ರಿ. ಇಲ್ಲಿ ನೋಡ್ರಿ, ಒಂದೇ ನಿಮಿಷ ಇಲ್ಲಿ ನೋಡ್ರಿ. ಈಗ ನಾಲ್ಕು ಸ್ಥಾನ ಅದಾವ ಇಲ್ಲಿ. ಇವನ್ನ ಹಂಚ್ತೀನಿ ನೋಡಿ ಇಲ್ಲಿ, ಒಂದೇ ನಿಮಿಷ. ಇದು ಯಾವ ಸ್ಥಾನ ಇದು? ಬಿಡಿ ಸ್ಥಾನ. ಇಲ್ಲಿ ಬರ್ತೀನಿ ನೋಡಿ, ಬಿಡಿ ಬಿಡಿ. ಇದು ಯಾವ ಸ್ಥಾನ? 10.
ಇದು ಯಾವ ಸ್ಥಾನ? 100. ಇದು ಯಾವ ಸ್ಥಾನ?
ಸಾವಿರ.
1000 ಅಷ್ಟೇ. ಈಗ ನೋಡಿ, ಒಂದೇ ನಿಮಿಷ ನೋಡ್ರಿ. ಈಗ ನೋಡ್ರಿ, ಹೆಂಗ್ ಬಿಡಿಸ್ತೀನಿ ನೋಡ್ರಿ. ಬಿಡಿ ಸ್ಥಾನದಾಗ ಎಷ್ಟು ಬರಿಬೇಕು? ಬಿಡಿ ಸ್ಥಾನದಾಗ ಎಷ್ಟು ಬರಿಬೇಕು? 4. Very good. ಹತ್ತರ ಸ್ಥಾನದಾಗ ಎಷ್ಟು ಬರಿಬೇಕು? 100 ಸ್ಥಾನದಾಗ ಎಷ್ಟು ಬರಿಬೇಕು?
ಆರು.
1000 ಸ್ಥಾನದಾಗ ಎಷ್ಟು ಬರಿಬೇಕು?
ಎರಡು.
Very good. ಹಂಗ ಉಳಿದೆಲ್ಲ ಮಾಡ್ತೀರಾ? ಬರೀತೀರಾ? ಇಷ್ಟು ಮಾಡಿ ತೋರಿಸ್ತೀರಿ? ಇನ್ನು ಮಾಡಿ, ಹಂಗ ಉಳ್ದದ್ದು ಮಾಡಿ ಮಾಡ್ರಿ. ಯಾಕಪ್ಪ ದುರ್ಗಪ್ಪ ಜಗಳ ತೆಗ್ದ್ಯಾ?
ರಾವ್ಲೆ ಜಗಳ ಹಚ್ತಾರ್ರಿ, ಬಿಡಿಸಿದ್ಯಾರಿ ವಾಪಸ್ ರೀ ಇವ ರೀ.
ಖಾಜಾ ಮೀನ್ ನಮ್ಮ ಯಾಕೋ ಖಾಜಾ
ಆತ್ರಿ ಕಡೆ.
ಹೌದ್ರಿ, ನಿನ್ನೆ ಅವ್ರಿಗೆ ಹತ್ತಿತ್ರಿ, ಮೂರ್ ಜಗಳ ಆಗ್ಯಾವ್ರಿ.
ನೋಡಪ್ಪ, ಎಲ್ಲಾರು ಏಳಕ್ಕೆ ಬಂದಾನಂತ ನೋಡಿವ ಬಾಬು ಒಬ್ನ. ಮತ್ ನೀವು ಎಷ್ಟಕ್ಕೆ ಬಂದಿರಪ್ಪ? ಬಂದಿಲ್ಲ. ಬಂದಾನ? ಮಾಡೋಣ ಮಾಡೋಣ ಅವಂಗ, ಅವಂಗ ಶಿರ್ಸಾಲಿ ಮಾಡೋಣ ಅವಂಗ. ಬರೀಲಿ.
ಕಸ ಹುಡುಗಿದ್ರ ನೆಲ.
ಹಾಂ, ಆಯ್ತಾ, ಬರ್ರಿ. ತೊಂಬರ್ಲಿ ಗಣಿತ ಪುಸ್ತಕ ಕೊಡ್ರಿ, ಒಂದು ಅಭ್ಯಾಸ ಬಿಡಿಸುನು ಪಟ್ನ. ತಡಿ ತಡಿ, ಅಭ್ಯಾಸ ಒಂದ್ ತೆಗೀರಿ ಒಂದು. ಇದು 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 ಈ ಅಭ್ಯಾಸ ತೆಗೀರಿ. ಅಧ್ಯಾಯ 1,
ಅಂಕಿಯ ಐದು ಅಂಕಿಯ ಸಂಖ್ಯೆಗಳು.
ಅಂಕಿ ಅಂಶಗಳು. ಹಾಂ, ಇದನ್ನ ತೆಗೀರಿ ಇದನ್ನ. ಇದಿಷ್ಟು ಬಿಡಿಸ್ತೀನಿ. ಇಡ್ರಿ ಎಲ್ಲಾರು ಹೋಮ್ವರ್ಕ್ ಇಡ್ರಿ. ಇಟ್ರಿ ಹೋಮ್ವರ್ಕ್. ಹ್ಞೂ, ಕೊಡು ಹೋಮ್ವರ್ಕ್ ಕೊಡು.
ಟೀಚರ್ ಕಾಪಿ.
ಹೋಪ. ಹಾಂ, ಯಾವ್ರಾಗ?
ಟೀಚರ್ ಇವನ್ ತಂಬ ಅಂದಿದ್ರೆ ತಂದಿನ.
ಹಾಂ, ಇರ್ಲಿ ಇರ್ಲಿ.
ಟೀಚರ್ ಇವನ್ ತಂಬ ಅಂದಿದ್ರ.
ಅವರು ಬಂಗಾರ ಎಲ್ಲಿ ಇರ್ತೈತೆ ಅಲ್ಲಿ ಬರ್ತಾರ. ನಿಮ್ಮ ಮನ್ಯಾಗ ಬಂಗಾರ ಐತೇನ? ಹಾಂ, ಇದ್ರೂ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಡ್ರಿ ಬಂಗಾರ ಐತೆ ಅಂತೇಳಿ, ಬರೋದಿಲ್ಲ ಅವ್ರು. <laughs> ನಡಿ ನಡಿ, ಇಟ್ಬಿಡಲ್ಲಿ ಹೋಮ್ವರ್ಕ್ ಇಟ್ಬಿಡು, ಚೆಕ್ ಮಾಡೋಣ.
ಐತಲ್ಲ. ಟೀಚರ್ ನೋಟ್ಬುಕ್ ತಂಬ ಅಂದಿದ್ರಲ್ಲ.
ತಂದ್ಯಾ? Very good. ಇಲ್ಲ ನೋಡಪ್ಪ ಕಾಪಿ ಪುಸ್ತಕ.
ಏನ್ರಿ?
ಇವ ನೋಡು ಕಾಪಿ ಪುಸ್ತಕ. ಹಿಂಗೆ ಮ್ಯಾಲೆ ಅಕ್ಷರ ಇರ್ತಾವು, ಹಿಂಗೆ ಬರಿಬೇಕು ನೋಡು. ಎಲ್ಲಾರು ತರ್ಸ್ರಿ ಇವನ್ನ ಅಂಗಡ್ಯಾಗ.
ಎಲ್ಲಿದಾರಿ ಅಂತವ್ರಿ?
ಇಲ್ಲೊಂದು ಅಂಗಡಿ ಐತಿ ನೋಡು, ಕಾಪಿ ಪುಸ್ತಕ ಅಂತೇಳಿ ಸಿಗ್ತಾವ ನೋಡ್ರಿ ಇಲ್ಲಿ.
ಎಲ್ರಿ? ಎಲ್ಲಿದಾರ?
ಅಲ್ಲೇ ಬಾಗಲಕೋಟ್ಯಾಗ, ಹಳೆ ಬಾಗಲಕೋಟ್ಯಾಗ ಅಲ್ಲೊಂದು ಪೊಲೀಸ್ ಚೌಕಿ ಅಂತ ಐತಿ.
ಎಷ್ಟು ರೂಪಾಯಿ ಬಂದ್ರಿ?
ನೀವು ಅಲ್ಲಿ ಬಾಗಲಕೋಟೆಗೆ ಬರ್ರಿ, ನಾ ಕೊಡಿಸ್ತೀನಿ. ನನಗೆ ಫೋನ್ ಹಚ್ಚಿರಿ ನೀವು, ನಾ ನಿಮ್ಮ ನೆನ್ ಪಾಲಕರು ಕರ್ಕೊಂಬರ್ರಿ, ನಾ ಕೊಡಿಸ್ತೀನಿ.
ನಾ ನಿನ್ನೆ ನಿಮ್ಮ ಮನೆ ತಕ ಸಿಗ್ಯಾರಿ.
ಹೌದಾ? ಆಯ್ತಾ. ಇನ್ನೊಮ್ಮೆ ಬೇಕಾರ ಇಲ್ಲಿಕಂದ್ರೆ ಒಂದು ಕೆಲಸ ಮಾಡ್ರಿ, ನಾ ಅಂಗಡಿಯವ್ರಿಗೆ ಕೇಳ್ಕೊಂಬರ್ತೀನಿ ಎಷ್ಟು ರೂಪಾಯಿಗೆ ಒಂದು ಕೇಳ್ಕೊಂಡು.
ಟೀಚರ್, ನನಗೂ ತಮ್ಮಂದ್ ಬರ್ರಿ,
ತೊಗೊಂಬಂದ್ಬಿಡ್ಲಾ? ಅಷ್ಟು ಮಾಡ್ಬಿಡ್ತೀನಿ. ರೇಟ್ ಕೇಳ್ಕೊಂಬರ್ಲಾ? ಅವ್ರಿಗೆಲ್ಲರಿಗೆ ಕೇಳ್ಕೊಂಬರ್ತೀನಿ.
ಏನಾರಿ ಪುಸ್ತಕ ಬರ್ಕೊಡ್ಬೇಕಂತ್ರಿ ನಮ್ ಕಾಕಾಗ್ರಿ.
ಹ್ಞೂ, ಕೊಡ್ತೀನಿ ಕೊಡ್ತೀನಿ.
ಅದು ಏನೋ ಅಕ್ಷರ ತಿಳಿಲ್ಲ ಅಂತಾರಿ.
ನಾನಾ ಬರೆದು ಕೊಡ್ತೀನಿ ತಡಿ. ಬೋರ್ಡಿ ಮೇಲೆ ಹಾಕ್ತೇಳಿ ಇನ್ನೊಮ್ಮೆ. ಹಾಂ, ಇದನ್ನ ಬೋರ್ಡ್ ಹಾಕಿಸು ಸ್ವಲ್ಪ.
ಮಾ ಕಾಕನ್ ಶಿಲ್ಪ
ಬೋರ್ಡ್ ಹಾಕಿಸು, ಬೋರ್ಡ್ ಹಾಕಿಸು, ನಾ ಬೋರ್ಡಿ ಮೇಲೆ ಬರಿತೀನಿ.
ದೊಡ್ಡ ತರ್ತೀನಿ ನಾನು ರೀ.
ಹಾಂ, ದೊಡ್ಡ ತೊಂಬ ತೊಂಬ ತೊಂಬಾರೋ, ಚಾಕ್ಪೀಸ್ ತೊಂಬ ಹಚ್ಚ.
ಟೀಚರಿ, ನೀವು ಹೇಳಿದ್ರಲ್ರಿ.
ಹ್ಞೂನ್ಪ.
ಆ ಎಲ್ಲ ಎಲ್ಲ ಆರಾಮ ಆತ್ರಿ ಅದು.
ಹೌದಾ?
ಕುಡ
ಒಮ್ಮೆ ಚಾದಾಗ ಲಿಂಬೆ.
ಟೀಚರಿ.
ಚಾದಾಗ ನಿಂಬೆಹಣ್ಣು ಹಾಕೊಂಡು ಕುಡಿದ್ಯಾ?
ಹ್ಞೂ, ನಿಂಬೆಹಣ್ಣು ಹಾಕೊಂಡು ಕುಡ್ದ್ಯಾರಿ.
ಕೇಸ್ ಐತ್ರಿ.
ಸುಮ್ಮ ಹೊಟ್ನು ಹೋತಾ?
ಮಕ್ಕೊಂಡ್, ಹ್ಞೂ, ಮಕ್ಕೊಂಡ್ ಅಂತ್ರಿ.
ಹ್ಞೂ, ಇಲ್ಲೇ ಬರ್ರಿ, ನಾ ಆಮೇಲೆ ಇದು ಮಾಡೋಣಂತ.
ಮಕ್ಕೊಂಡ್.
ಓಯ್, ಒಳಗೆ ಬಂದ್ಬಿಡ್ರಿ, ತೆಗೀರಿ ಬರ್ರಿ,
ಇದು ರೀ, ನೀನ್ ಹೇಳ್ತೀರಿ ಶಿರ್ಷ ಇಲ್ರಿ. ನೀವು ಹೋದ್ರಿ.
ಕಿಲಿ ಕೊಡ್ರಿ.
ಕೊಡ್ತೀನಿ ತಡಿ.
ಸರಿ, ಏನೋ ನೀನ್ ಅದಾರ.
ಗುಡ್ ಮಾರ್ನಿಂಗ್.
ಯಾರ್ ಜಗಳ ಆಗ್ಯಾವ್ರಿ?
ತೆಗಿ ಕುರ್ಚಿ ತೊಂಬ, ಇಲ್ಲ ಕುರ್ಚಿ ತೊಂಬ.
ಟೀಚರ್, ನೀವು ಹೋಗಿದ್ದು ಒಂದು ದೊಡ್ಡ ಜಗಳ.
ಅಲ್ಲೋಗಿ ಜಗಳ ಆಡ್ರಿ.
ಯಾರ್ಯಾರು
ಬರೀ ಶಿರ್ಷಲ್ ಐತಲ್ರಿ. ರೆಸ್ಟ್ ಬಿಟ್ಟಾಗ ಜಗಳ ತಕೊಂಡಾರ, ಊಟಕ್ ಬಿಡ್ತಾನ ಜಗಳ ಆಡ್ಯಾರಿ.
ಬಾಬು.
ಕರೀಲಿ ಅವ್ನ ಶಿಷ್ಯನ್ ಕರೀಲಿ.
ಹಾ ಹಾ, ನೀವು ಎಲ್ಲೇ ಹೋಗಿದ್ರ ಅವ ರೆಸ್ಟ್ ಬಿಟ್ಟಾಗ
ನಾನು ಯಾಕೆ ನಾವು ಆಗೋದ್ರಿ.
ಲೀಡರ್ಗಳೆಲ್ಲ ಇಡೋ.
ಇದು ರೀ ಬಿಡ್ಸ, ಇದು ಎಲ್ಲಾರು ಹೊರಗ್ ಕುಂತಾರ ನೋಡ್ರಿ ಹೊರಗ.
ಸರಿ, ಬಿಡ್ಸಾಕತ್ತೇನ್ರಿ. ಬಿಡಿಸಿದ್ರು ಒಂದ್ ನನಗ ಬಿಡ್ತೀರಿ ಪಾಠ ಕೊಟ್ರಿ.
ಏ, ನೀವು ಬಂದಿದ್ದಿಲ್ರಿ? ಏ ಎಲ್ಲಿ? ನಾ ಇಲ್ಲೇ ನಿಂತಿದ್ದೀರಿ.
ಬಿಡ್ಸ್ಕೊಂಡ್ ಒಟ್ಟ ಬಿಡವಲ್ರಿ ಸಮರ್ಥ್ರಿ.
ಅದು ಆಗಲ್ಲ ಆಗಲ್ಲ.
ನಾ ಹಿಂದ್ ಇದ್ನಿಲ್ಲ, ಅಲ್ಲಿ ಹಿಡ್ಕೊಂಡ್ ಕಣ್ಣರ ಕಾಣ್ತಿಲ್ಲ ನಿನಗ.
ನಾನು ಎಷ್ಟೋ ತನ ಬಿಡ್ಸಿದ್ರಿ, ಹಿಂಗ್ ಜಗ್ಗಿದ್ರಿ, ಬಿಲ್ಲಿಲ್ರಿ ಅವ್ರು.
ಹ್ಮ್, ಯಾರು ಶಿರ್ಸೈಲ?
ಅವ್ರು ಶಿಷ್ಯ ಬಿಡ್ಲಿಲ್ರಿ. ಇವ್ನ್ ಐತಲ್ರಿ, ಇವ ಕುತ್ತಿಗೆ ಗಟ್ಟ ಕೈ ಬಿಟ್ಟು
ಹ್ಮ್, ತಗೋ.
3 ತಾಸು ಜಗಳ ಆಡೈತ್ರಿ. 2 ತಾಸು ಜಗಳ ಆಡ್ಯಾರಿ, ಒಟ್ಟ ಬಿಡವಲ್ರಿ.
ಈಗ ನನಗೇನು ಗೊತ್ತಿಲ್ಲ ಶಿರ್ಸೈಲ, ನಿಂದು ಪದ್ಧತಿ ಅಲ್ಲ.
ಬಾಳ್ ಬಾಳ
ನೀವು ಹೊರಗೋಗ್ಬಿಡು, ಸುಮ್ಮರು, ನೀವು ಹೊರಗೋಗ್ಬಿಡು, ಹೊರಗೆ ನಡಿ ನೀನು. ನಡಿ ಹೊರಗೆ ನಡಿ, ಹೊರಗೆ ನಡಿ, ಹೊರಗೆ ನಡಿ, ಹೊರಗೆ ನಡಿ, ನಡಿ, ನಿಮ್ಮ ಬರ್ಬೇಡ, ನಡಿ ಒಳಗೆ, ನಡಿ ನಡಿ, ನಿಮ್ಮ ಮನೆ ಪಾಲಕರು ಕರ್ಕೊಂಬ ಹೋಗು.
ಸಮರ್ಥನ್.
ಮತ್ತೆ ಸಮರ್ಥನೆ ಜಗಳ ಜಗಳ ಆಡ್ಯಾರಿ. ಅಯ್ಯ, ನೀವ್ ಹಂಗ ಬಿಡಂಗ ಬಿಟ್ಟು ಇವ್ರು ಹಾಕ್ಯಾರ್ರಿ. ಇವ್ರು ಅವ್ನ ಕುತ್ತಿಗಿರ್ದಾನ್ರಿ, ಅವ ಇವ್ರ ಕುತ್ತಿಗಿರ್ದಾನ್ರಿ.
ಹಾ, ಮುಗಿಸ್ರಿ ಈಗ, ಕುಂತ್ಕೊಳ್ರಿ. ಇವಂಗೇನಾಗೈತೋ, ಇವಂಗೇನಾಗೈತಿ? ಕುಂದ್ರಿ, ಕುಂತು ಬಿಡ್ರಿ ಎಲ್ಲಾರು. ಎಲ್ಲಾರು ಹೋಮ್ವರ್ಕ್ ತಂದು ಟೇಬಲ್ ಮೇಲೆ ಇಡ್ರಿ. ಕತ್ತಿ ಅಂತಾರ ಒಯ್ದಂದ.
ಆ ಏನೋ ಒಂದು ಕೆಲಸ ಐತೆ ಅಂತ ಒಂದು ಅರ್ಧ ತಾಸು ಲಘು ಹೋದ್ರಿ, ಈ ನಮೂನಿ ಮಾಡ್ತೀರಾ ನೀವು? ಏನಾತ ಬಾಬು? ನೀ ಏನ್ ಮಾಡಿದ್ಯೋ? ನೀ ಏನ್ ಮಾಡಿದಿ? ಹ್ಮ್ ಹ್ಮ್ ಯಾರು ಅವಂಗ ಮಾಡೋನ್ ತಡಿ, ಅವ್ರ ಅವ್ರ ಕರ್ಕೊಂಬರ್ಲಿ ತಡಿ. ಹಾಂ, ಬಿಡು, ಮುಗಿಸ್ಬಿಡು. ಅಲ್ಲ, ಒಂದು 10 ನಿಮಿಷ ಎಲ್ಲರ ಆಫೀಸಿಗೆ ಹೋದ್ರಿ ಈ ನಮೂನಿ ಮಾಡ್ತೀರಾ ನೀವು? ಕುಂದ್ರಿ.
ನಮ್ಮ
ಆರಾಮಿಲ್ಲ? ಏನಾತ್ ನಿಮ್ಮವ್ರಿಗೆ?
ಜ್ವರ ಬಂದಿಲ್ಲ.
ಓ
ರಾತ್ರಿ
ಹೌದಾ?
ಅದಕ್ಕೆ.
ನಡಿ ನಡಿ.